Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಮಾಡಬೇಕಾಗಿರೋ ರೆಸಿಪಿ ಏನಪ್ಪ ಅಂದರೆ ಹಾಗಲಕಾಯಿ ಪಲ್ಯ ಮಾಡ್ತಿದ್ದೀನಿ. ಈ ಪಲ್ಯಕ್ಕೆ ಏನೆಲ್ಲ ಬೇಕು ಅಂತ ಅಂದರೆ ಇಂಗ್ರೀಡಿಯೆಂಟ್ಸು ಜಾಸ್ತಿ ಏನಿಲ್ಲ ನೋಡಿ. ಒಂದೇ ಒಂದು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ, ಹಾಗೆ ಹಾಗಲಕಾಯಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು ಮತ್ತು ಈರುಳ್ಳಿ ತೊಗೊಂಡಿದ್ದೀನಿ. ನನಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಚಿಲ್ಲಿ ಪೌಡರು ಮತ್ತು ಧನಿಯಾ ಪೌಡರ್ ತೊಗೊಂಡಿದ್ದೀನಿ. ಎರಡು ಮಿಕ್ಸ್ ಮಾಡಿರೋದು ತೊಗೊಂಡಿರೋದು. ಇವಾಗ ಒಂದು ಬಾಣಲಿ ಇಟ್ಟು ಸ್ವಲ್ಪ ಬಿಸಿ ಆದಮೇಲೆ ಆಯಿಲ್ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ನೀವು ಕಡಿಮೆ ಹಾಕ್ಕೊತೀರಾ ಅಂದರೆ ಓಕೆ, ಆಯಿಲ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಕಹಿ ಇರಲ್ಲ, ಬೆಲ್ಲದ ಜೊತೆಗೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಟೇಸ್ಟು ಬೇರೆ, ಸ್ವೀಟು ಮತ್ತು ಹುಳಿ ಖಾರ ಎಲ್ಲ ಮಿಕ್ಸ್ ಆಗಿರೋ ಥರ ಇರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ. ಈ ರೆಸಿಪಿ ಶುಗರ್ ಇರೋರಿಗೆ ಹಾಗೆ ಪಿತ್ತ ಇರುತ್ತಲ್ಲ ನೋಡಿ, ಅಂಥವರಿಗೆ ಒಳ್ಳೆ ರೆಸಿಪಿ. ಒಂದು ವಾರದಲ್ಲಿ ಒಂದು ಸತಿ ತಿಂದರೆ ಸಾಕು, ಪಿತ್ತ ಆಲ್ಮೋಸ್ಟ್ ಕಡಿಮೆ ಆಗುತ್ತೆ. ಡಾಕ್ಟ್ರೇ ಹೇಳ್ತಾರೆ ಅಲ್ವಾ, ಈ ಶುಗರ್ ಇರೋರಿಗೆ ಈ ಹಾಗಲಕಾಯಿ ಕೊಡಬೇಕು ಅಂತ. ಹಾಗಾಗಿ ಅವರು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅವರಿಗೆ ರಾಗಿ ರೊಟ್ಟಿ ಜೊತೆ ಕೊಡಿ, ಇಲ್ಲ ಚಪಾತಿ ಜೊತೆ ಕೊಡಿ, ಚೆನ್ನಾಗಿರುತ್ತೆ. ಕಾಯ್ದಿದ್ದಾದಮೇಲೆ ಎಣ್ಣೆ, ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವನ್ನ ಹಾಕಿ ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡೋಣ. ಈ ಹಾಗಲಕಾಯಿನ ಹಸಿ ಹಸಿನೇ ತಿಂತಾರೆ ಕೆಲವರು. ಅಂದರೆ ಶುಗರೆಲ್ಲ ಜಾಸ್ತಿ ಇರುತ್ತಲ್ಲ, ಅದು ಒಂದು ಲೆವೆಲಿಗೆ ಬರಬೇಕು ಅಂದರೆ ಹಾಗಲಕಾಯಿನ ಜಾಸ್ತಿ ತಿಂತಾರೆ ಅವರು. ನಾನು ನಮ್ಮ ತಾತ ತಿಂತಿದ್ರು, ನಾನು ನೋಡಿದ್ದೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಇದು ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡೋಣ. ಈಗ ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಣ. ಕೆಲವೊಬ್ಬರು ಹಾಗಲಕಾಯಿ ಅಂದರೆ ಅಷ್ಟಿಷ್ಟನೇ ಪಡಲ್ಲ ಮತ್ತು ತಿನ್ನಲ್ಲ, ತಿನ್ನೋಕ್ಕೆ ಇಷ್ಟಪಡಲ್ಲ. ಅಂಥವ್ರು ಈ ಥರ ಒಮ್ಮೆ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಮಾಮೂಲಿ ಎಲ್ಲ ಥರ ಪಲ್ಯ ತಿನ್ನೋ ಥರನೇ ಹಾಗಲಕಾಯಿ ಪಲ್ಯನೂ ತಿನ್ನಬಹುದು. ನಮ್ಮನೇಲೂ ಅಷ್ಟೇ, ನನ್ನ ಮಗನೂ ಕೂಡ ತಿಂತಾನೆ. ಅವನಿಗಿನ್ನ 3 ವರ್ಷ ಚಿಕ್ಕವನು. ಅವನು ಕೂಡ ತಿನ್ನೋಕ್ಕೆ ಕಹಿ ಕಹಿ ಅನ್ನೋ ಥರ ಫೀಲ್ ಮಾಡಲ್ಲ. ಯಾಕಂದರೆ ಈ ಥರ ಮಾಡಿದ್ರೆ ಕಹಿ ಗೊತ್ತಾಗಲ್ಲ ಅಷ್ಟು. ಯಾವ ಥರ ಅಂದರೆ ಬೆಲ್ಲ ಹಾಕಿರ್ತೀವಲ್ವಾ, ಕಹಿ ಅಷ್ಟು ಬರಲ್ಲ. ಇವಾಗ ಒಬ್ಬೊಬ್ಬರು ಅದನ್ನು ಫುಲ್ಲು ಅಂದರೆ ಒಂದು ವಿಷಲ್ ಎರಡು ವಿಷಲ್ ಹಾಕಿಸಿ ಆಮೇಲೆ ಅದ್ರ ನೀರೆಲ್ಲ ತೆಗ್ದು ಮಾಡ್ತಾರೆ. ಆ ಥರ ಮಾಡಬಾರ್ದು. ಯಾಕಂದರೆ ಅದರಲ್ಲಿರೋ ಪೌಷ್ಟಿಕ ಅಂಶಗಳನ್ನೇ ಅಂದರೆ ಫುಲ್ಲು ನೀರಲ್ಲಿ ಬಸ್ದುಬಿಟ್ಟಿರ್ತೀವಿ ಅಲ್ವಾ, ಆ ಥರ ಮಾಡಿದ್ರೆ ಅಷ್ಟು ಟೇಸ್ಟ್ ಕೊಡೋದ್ರ ಜೊತೆಗೆ ಏನು ಶಕ್ತಿ ಇರಲ್ಲ ಅದರಲ್ಲಿ ತಿಂದರೆ. ಆ ಥರ ಮಾಡೋಕ್ಕೆ ಹೋಗಬೇಡಿ, ಈ ಥರ ಮಾಡಿ ಒಮ್ಮೆ ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ನನಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋ ಮಾಡಬೇಕು ಅನ್ನೋ ಹೋಪ್ಸ್ ಬರುತ್ತೆ. ಇವಾಗ ಈರುಳ್ಳಿ ಬೆಂದಿದ್ದಾಯಿತು, ಟೊಮೊಟೊ ಹಾಕ್ಕೊಳ್ಳೋಣ. ಟೊಮೊಟೊ ಪೇಸ್ಟ್ ಬೇಕಿದ್ದರೂ ಹಾಕೋಬೋದು, ಇಲ್ಲ ಬೇಡ ನನಗೆ ಪೇಸ್ಟ್ ಮಾಡಲಿಕ್ಕಷ್ಟು ಟೈಮ್ ಇಲ್ಲ ಅಂದರೆ ಕಟ್ ಮಾಡಿ ಕೂಡ ಹಾಕ್ಕೊಬೋದು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೊಳ್ಳಿ. ಇವಾಗ ಚೆನ್ನಾಗಿ ಬೆಂದಿದ್ದಾದಮೇಲೆ ಸ್ವಲ್ಪ ಉಪ್ಪು ಆಗಲೇ ಕಡಿಮೆ ಹಾಕಿದ್ದೆ ಅಲ್ವಾ, ಈ ಹಾಗಲಕಾಯಿ ಹಾಕಿದ ಮೇಲೆ ಉಪ್ಪು ಸ್ವಲ್ಪ ಹಾಕ್ಕೊಬೇಕು. ನಾನು ಹಾಕ್ಕೊಂಡಿದ್ದೀನಿ, ವಿಡಿಯೋದಲ್ಲಿ ಗೊತ್ತಾಗಲ್ಲ, ನಾನು ಹಾಕಿದ್ದೀನಿ ಆಲ್ಮೋಸ್ಟ್ ಉಪ್ಪನ್ನ. ಇವಾಗ ಹಾಗಲಕಾಯಿ ಆ್ಯಡ್ ಮಾಡ್ಕೊಳ್ಳೋಣ. ಅದು ಬೆಳಿಗ್ಗೆ ಟೈಮ್ ಆಗ್ಬೋದು ಅಥವಾ ಸಂಜೆ ಟೈಮ್ ಆಗ್ಬೋದು. ರೊಟ್ಟಿ ಮಾಡಿಕೊಂಡು ತಿಂದರೆ ಒಳ್ಳೆ ಚೆನ್ನಾಗಿರುತ್ತೆ. ಆ ಎಣ್ಣೆ ಜೊತೆಗೆ ಅದು ಹಾಗಲಕಾಯಿ ನೋಡಿದ್ರೆ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ಬೇಗ ತಿನ್ನಬೇಕು ಅನ್ನೋ ಥರ ಫೀಲ್ ಆಗ್ತಿತ್ತು, ಅಷ್ಟು ಘಮ ಘಮ ಅಂತ ಇತ್ತು. ನೀವು ನಿಮ್ಮ ಮನೇಲಿ ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಈಗ ಎಣ್ಣೆಲಿ ಫ್ರೈ ಮಾಡಿದ್ದಾದಮೇಲೆ ಚಿಲ್ಲಿ ಪೌಡರು ಮತ್ತು ಧನಿಯಾ ಪೌಡರ್ನ ಹಾಕೋಣ. ಇದು ತರಕಾರಿ ಸಾಂಬಾರು ಪೌಡರ್ ಮಾಡ್ಕೊತೀವಲ್ವ ಮನೇಲಿ, ಅದೇ ಪೌಡರ್ನ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ, ನಾನು ನೋಡಿ ಹಾಕ್ಕೊಂಡಿರ್ತೀನಿ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಆವಾಗಲೇ ಕಡಿಮೆ ಹಾಕ್ಕೊಂಡಿದ್ದೆ ಅಲ್ವಾ, ಹಾಗಾಗಿ ಹಾಗಲಕಾಯಿ ಬಲ್ತಿದ್ರೆ ಕುಕ್ಕರ್ಗೆ ಹಾಕಿ ಒಂದು ವಿಷಲ್ ಕೂಗಿಸಿ ಒಂದು ಅರ್ಧ ಲೋಟ ನೀರು ಹಾಕಿ, ಹಾಗಲಕಾಯಿ ಬಲ್ತಿಲ್ಲ ಅಂದರೆ ಇಷ್ಟು ಮೆಥಡ್ ಮಾಡಿದ್ರೆ ಸಾಕಾಗುತ್ತೆ. ಹಾಗಲಕಾಯಿ ಎಳೆ ಹಾಗಲಕಾಯಿ ಇದು ಬಲ್ತಿರಲಿಲ್ಲ, ಹಾಗಾಗಿ ನಾನು ಬಾಣಲಿಲೇ ಫ್ರೈ ಮಾಡಿದ್ದೀನಿ. ಒಂದು ಲೋಟ ನೀರು ಹಾಕಿ ಚೆನ್ನಾಗಿ ಅದು ಡೀಪ್ ಫ್ರೈ ಆಗೋ ಥರನೇ, ಅದು ತಳ ಏನು ಹತ್ತಲ್ಲ, ಮುಚ್ಚಿಬಿಟ್ರೆ ಆಗುತ್ತೆ, ಚೆನ್ನಾಗಿ ಬೆಂದ್ಬಿಡುತ್ತೆ ಲಿಡ್ ಕ್ಲೋಸ್ ಮಾಡಿದ್ರೆ. ಇವಾಗ ಉಪ್ಪು ಬೇರೆ ಹಾಕ್ಕೊಂಡಿದ್ದೀನಿ ನೋಡಿ ಸಪ್ರೇಟಾಗಿ. ಆವಾಗಲೇ ಒಂದು ಸರಿ ಹಾಕಿದ್ದೆ, ಇವಾಗ ಒಂದು ಸರಿ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಹಾಕಿದ್ದು, ನಾನು ನೋಡಿ ಹಾಕ್ಕೊಂಡಿದ್ದೀನಿ, ನೀವು ಕೂಡ ನೋಡಿ ಹಾಕ್ಕೊಳ್ಳಿ. ಎರಡೆರಡು ಸತಿ ಉಪ್ಪು ಹಾಕ್ತೀವಿ ಅಂತ ಜಾಸ್ತಿ ಹಾಕಬೇಡಿ. ಇವಾಗ ಧನಿಯಾ ಪೌಡಿ ಹಾಗೆ ಚಿಲ್ಲಿ ಪೌಡರ್ ಮಿಕ್ಸ್ ಮಾಡಿರೋದು ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಹಾಕಿಲ್ಲ. ಖಾರಕ್ಕೆ ಎಷ್ಟು ಬೇಕು ಅಷ್ಟೇ ಹಾಕಿದ್ದೀನಿ. ಟೊಮೊಟೊ ಇಲ್ಲ ಅಂದರೆ ಅಷ್ಟು ಚೆನ್ನಾಗಿ.
ಇವಾಗ ಲಾಸ್ಟ್ ಮೆಥಡು, ಈ ಬೆಲ್ಲ ಹಾಕಿ ಒಂದು 5 ನಿಮಿಷ ಹಾಗೆ ಫ್ರೈ ಮಾಡಿ ಒಂದು ಲೋಟ ನೀರು ಹಾಕೋಣ. ಒಂದು ಗ್ಲಾಸ್ ಅಷ್ಟೇ, ಜಾಸ್ತಿ ಏನಿಲ್ಲ. ಚೆನ್ನಾಗಿ ಅದು ಬೇಯಬೇಕಲ್ವ ಹಾಗಲಕಾಯಿ, ಅದಕ್ಕೋಸ್ಕರ ಒಂದು ಗ್ಲಾಸ್ ನೀರು ಹಾಕಿ ಲಿಡ್ ಕ್ಲೋಸ್ ಮಾಡೋಣ. ಒಂದು 10 ನಿಮಿಷ ಅಥವಾ ಕಾಲು ಗಂಟೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ತಳ ಏನು ಹತ್ತಲ್ಲ, ಅದರಲ್ಲಿ ನೀರಿನ ಅಂಶ ಇರುತ್ತೆ ಅಲ್ವಾ, ತಳ ಏನು ಹತ್ತಲ್ಲ. ಒಂದೊಂದು 5-5 ನಿಮಿಷಕ್ಕೆ ಒಂದು ಸರಿ ಹಾಗೆ ತಿರುಗಿದ್ರೆ ಆಗುತ್ತೆ.